ಗೌಡ್ರ ಗುಮ್ಮೊ ಗೂಳಿ ಎಂಟ್ರಿ ಕೊಟ್ಟೈತಿ ನೋಡ್ರಿ ಕನಕ್ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ರೀ ಇಂಗಳಗಿರಿ ಕನಕ್ ಬಂದಿವ್ರಿ ನೋಡ್ರಿ. ಇಂಗಳಗಿರಿ ಕನಕ ಯಾವ ಟ್ರ್ಯಾಕ್ಟರ್ ಬಂದವು ಮತ್ತು ಎಲ್ಲ ಇಲ್ಲೆಲ್ಲ ಹಂಗರಿ. ಈ ಸೈಡ್ ಕೊಟ್ಟಲಿ ಡಾನ್ ಬಂತ್ರಿ. ಎಲ್ಲ ಅನ್ನಗಳ ಟ್ರ್ಯಾಕ್ಟರ್ ರೇಸ್ ನೋಡಕ್ ಬಂದಾರಿ. ಅಣ್ಣ, ಯಾವ್ದಿಂದ ಬಂದಿರಣ್ಣ?
ಗಂಗಾವತಿ ಅಣ್ಣ.
ಗಂಗಾವತಿ ರೀ. ಎಷ್ಟು ಕಿಲೋಮೀಟರ್ ಆಯ್ತು ರೀ?
ಇಲ್ಲಿ ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ ರೀ.
ನೂರ ಎಂಬತ್ತು ಕಿಲೋಮೀಟರ್ ನೋಡಾಕ ಬಂದಿರಿ.
ಹಾಂ ರೀ ಅಣ್ಣ.
ನೋಡ್ರಿ, ಎಲ್ಲ ಅನ್ನಗಳು ಬಂದಾರಿ. ನೂರ ಎಂಬತ್ತು ಕಿಲೋಮೀಟರ್ದಿಂದ ರೀ ನೋಡಾಕ ಬಂದಾರ ಆಯ್ತು ನೋಡಿ ಟ್ರ್ಯಾಕ್ಟರ್ ರೇಸ್ ರೀ. ಅಂದ್ರೆ ಏನ ಹೆಂಗೆ ಏನೇನು ಸರ್ ಏನು ಟ್ರ್ಯಾಕ್ಟರ್ ರೇಸ್ ರೀ?
ಟ್ರ್ಯಾಕ್ಟರ್ ರೇಸ್ ಬೇಸ್ ಇರ್ತೀರಿ ಅಣ್ಣ, ಅದಕ್ಕೆ ನೋಡಕ್ಕಂತ ಬಂದಿವ್ರಿ ಅಲ್ಲಿ.
ಹಾಂ ಹಾಂ ನಿಮ್ದು ಯಾವ್ದು ರೀ ಟ್ರ್ಯಾಕ್ಟರ್ ರೀ?
ನಮ್ಮ ಅದಾವ್ರಿ ಸರೋಜ್ ಗಾಡಿ ಅದಾವ್ರಿ ಅಣ್ಣ.
ಸ್ವರಾಜ್ ಅದಾವ ರೀ. ಆ ಸೈಡ್ ಯಾವ್ದು ಜಾಸ್ತಿ ರೀ ಅಣ್ಣ?
ಆ ಕಡೆ ಅದಾವ್ರಿ ಅಣ್ಣ, ಸೋನಾಲಿಕಾ ಜಾಂಡಿಯರ್ ಜಾಸ್ತಿ ಅದಾವ್ರಿ.
ಜಾನ್ ಡೇರ್ ಜಾಸ್ತಿ ಅದಾವ್ರಿ ನೋಡ್ರಿ.
ಹಾಂ ರೀ.
ಎಲ್ಲ ಅನ್ನಗಳು ನೋಡಾಕ ಬಂದಾರ್ರಿ. ಎಲ್ಲ ಅನ್ನಗಳು ನೋಡಾಕ ಬಂದಾರಿ. ಮತ್ತು ಈಗ ಕೊಟ್ಟಲಿಗೆ ಡಾನ್ ಅಂತ ಬಂತ್ರಿ. ಮತ್ತು ಯಾವ ಟ್ರ್ಯಾಕ್ಟರ್ಗಳು ಬರ್ತಾವ್ರಿ ಎಲ್ಲ ತೋರ್ಸ ನಿಮಗೆ ರೀ. ಈಗ ರೀ ಇಂಗಳಿಗಿರಿಗಿಂದ ಈ ಒಂದು ಎರಡು ಟ್ರ್ಯಾಕ್ಟರ್ ಬಂದವ್ರಿ. ಇನ್ನೂ ಯಾವ ಟ್ರ್ಯಾಕ್ಟರ್ಗಳು ಬರ್ತಾವ್ರಿ ಎಲ್ಲ ತೋರ್ಸ್ತೇನೆ ರೀ. ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ರೀ. ಹಂಗೆ ಕೇಳ್ರಿ, ನಮ್ಮ ಅನ್ನಗಳು ಇದ್ರು ನೋಡ್ರಿ, ಅನ್ನಗಳು ಭೇಟಿ ಆದ್ರಿ ಇಂಗಳಿಗಿರಿಂದ ರೀ. ಮತ್ತು ಈ ಕಂದಾಗ ಮತ್ತೆ ಏನೇನು ಆಗ್ತದೆ ಅಂತ ಹೇಳ್ರಿ, ಎಲ್ಲ ವಿಡಿಯೋ ಮಾಡಿ ಅಪ್ಡೇಟ್ ತೋರ್ಸ್ತೇನೆ ರೀ. ಆ ಸೈಡ್ ಐತಿ ನೋಡ್ರಿ ಅಲ್ಲಿ. ಆ ಸೈಡ್ ಟ್ರ್ಯಾಕ್ಟರ್ದು ಐತಿ ನೋಡ್ರಿ ಅಲ್ಲಿ. ಆ ಸೈಡ್ ಕೊಟ್ಟಲಿಗೆ ಡೌನ್ ಐತ್ರಿ. ಅಂದ್ರಿ ಗೌಡ್ರ ಗುಮ್ಮಗಳು ರೀ. ಆ ಕಡೆ ಒಂದು ಸ್ವಲ್ಪ ಹೋಗಿದ್ರಿ. ಈಗ ಎಲ್ಲರೂ ವಿಡಿಯೋದಾಗ ನೋಡ್ರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿಟ್ಕೋರಿ. ಈ ಕನ್ನಡ ಎಲ್ಲ ಲೈವ್ ಮಾಹಿತಿ ಎಲ್ಲ ನಿಮ್ಗೆ ಹೇಳ್ತೇನೆ ರೀ.